ಕೋಳಿ ಕೂಗ್ತಾ ಇದೆ ಅಂತ ಅನಿಸ್ತಿದೆ. ಬೆಳಕಾಯ್ತಾ? ಕಣ್ ತೆಗಿಯೋದಕ್ಕೂ ಆಗ್ತಾ ಇಲ್ಲ. ನಿನ್ನೆ ರಾತ್ರಿ ಎಲ್ಲ ಅಳ್ತಾ ಕೂತು ಕೂತು ಸಾಕಾಗಿದೆ. ಎದ್ದು ಬೇಗ ಬೇಗ ಬಾಲ ಕಸ ಹೊಡೆದ್ರೆ ಆಯಿತು. ನಿನ್ನೆ ಎಷ್ಟೆಲ್ಲ ಆಯಿತು. ನಾನು ಅವ್ರನ್ನ ದಬ್ಬಿಬಿಟ್ಟೆ, ಅವರು ನನ್ನನ್ನು ಕೊಲ್ಲೋದಕ್ಕೆ ಬಂದುಬಿಟ್ರು. ಅವ್ರಿಗೆ ನಾನು ಅಷ್ಟೊಂದು ಬೇಡವಾಗಿಬಿಟ್ಟಿದ್ದೀನ? ಇವತ್ತು ನಾನು ಅತ್ತೆ ಹತ್ರ ಇದನ್ನ ಹೇಳ ಅಥವಾ ಬೇಡವಾ? ಏನು ಮಾಡಬೇಕು ಅಂತ ಒಂದು ಗೊತ್ತಾಗ್ತಾ ಇಲ್ಲ. ನೋಡ್ತೀನಿ, ಇವ್ರು ಎದ್ದ ಮೇಲೆ ಯಾವ ರೀತಿ ಇರ್ತಾರೆ ಅಂತ ನೋಡ್ಕೊಂಡ್ಬಿಟ್ಟು ಆಮೇಲೆ ಅತ್ತೆಗೆ ಹೇಳೋ ಬೇಡ ಅಂತ ಹೇಳಿ ಯೋಚನೆ ಮಾಡ್ತೀನಿ. ಎದ್ದು ಹೋಗಿ ಅಂಗಳ ಅಂಗಳ ಎಲ್ಲ ಕಸ ಹೊಡೆದ್ರೆ ಸರಿ. ಹಿಂಗೆ ಮಕ್ಕೊಂಡ್ರೆ ಹಿಂಗೆ ಟೈಮ್ ಆಗ್ತತಿ, ಮತ್ತು ಅತ್ತಿ ಯಾಕೆ ಇನ್ನೂ ಮಕ್ಕೊಂಡಾಳು ಅಂತ ಯೋಚನೆ ಮಾಡ್ತಾರೆ. ಅದಕ್ಕೆ ಎದ್ದು ಹೋಗಿ ಅಂಗಳ ಕಸ ಹೊಡಿತೀನಿ. ನೋಡೋಣ, ಇವ್ರು ಎದ್ದ ಮೇಲೆ ಏನಾರ ಕೇಳಿ ಅವಾಗ ಯೋಚನೆ ಮಾಡಿದ್ರೆ ಆಯಿತು. ಇನ್ನೂ ಮಕ್ಕೊಂಡು ಅದಾರ, ಅದಕ್ಕೆ ನಾನು ಎದ್ದು ಹೋಗ್ಬಿಡ್ತೀನಿ. ನೋಡೋಣ, ಅವ್ರು ಕೇಳಿರ ಏನನ್ನೋದು ಮಾತಾಡೋದಕ್ಕೆ ಬರ್ತೈತಿ ಆಮೇಲೆ. ಚಿಲ್ಕ ಹಾಕೊಂಡು ಹೋದ್ರಾಯ್ತು. ಮತ್ತು ಸುಮ್ಮನೆ ಅವ್ರು ಎದ್ರಂದ್ರೆ ಕುಡಿದು ನಿಷೇಧಾಗ ಅದಾರು, ಮತ್ತು ಹೊರಗದು ಬಂದರೆ ಅತ್ತಿ ಅದು ಎಲ್ಲರ ಅನ್ಕೋತಾರು. ಆಮೇಲೆ ಬೇಕಿದ್ರೆ ಅವರು ಸ್ನಾನ ಮಾಡ್ಕೊಂಡು, ಇಲ್ಲ ನಾನು ಹೋಗಿ ಎಬ್ಬಿಸಿ ಅವ್ರು ಹೆಂಗೆ ಅದಾರ ನೋಡ್ಕೊಂಡು ಹೊರಗೆ ಬರಕ್ಕೆ ಹೇಳ್ತಾನೆ. ಅಲ್ಲಿವರೆಗೂ ಚಿಲ್ಕ ಹಾಕಿದ್ದೇ ಇರಲಿ.
ಅಮ್ಮ, ತಲೆ ಯಾಕೋ ತುಂಬ ನೋಸ್ತಾ ಇದೆ. ಏನಾಯಿತು? ನಾನು ಯಾವತ್ತೂ ಕುಡಿತಿರ್ಲಿಲ್ಲಲ್ಲ, ನಿನ್ನೆ ನಾನು ಯಾಕೆ ಅಷ್ಟೊಂದು ಕುಡಿದ್ಬಿಟ್ನಿ? ನನಗೆ ಅರ್ಥ ಆಗೋಲ್ತು. ಏನೇನಾಯಿತು ರಾತ್ರಿ ಒಂದು ನೆನಪಿಗೆ ಬರವಲ್ತು. ಎಲ್ಲ ಯೋಚನೆ ಮಾಡ್ಕೊಂಡಾಗ ಗೊತ್ತಾಗ್ತತಿ. ಸ್ವಲ್ಪ ಮೈಂಡ್ ಫ್ರೆಶ್ ಆಗಬೇಕು. ಮೀನಾ ಎದ್ದೋಗಿದ್ದಾಳೆ ಅಂತ ಅನ್ಸತಿ. ನಿನ್ನೆ ಏನಾಯಿತು ರಾತ್ರಿ ಎಲ್ಲ ಯೋಚನೆ ಮಾಡ್ತೀನಿ. ನಿನ್ನೆ ನಾನು ಕುಡ್ದೆ, ಆಮೇಲೆ ಫುಲ್ಲು ಕುಡಿದು ಟೈಟಾಗಿ ಮನೆಗೆ ಬಂದೆ. ಬಾಗಿಲನ್ನ ಬಡ್ದೆ, ಮೀನಾ ಬಾಗಿಲನ್ನ ಓಪನ್ ಮಾಡಿದ್ಲು. ಓಪನ್ ಮಾಡಿದಾದ್ಮೇಲೆ ಅವ್ರ ಜೊತೆ ಜಗಳ ಮಾಡ್ದಂಗೆ ಅನಿಸ್ತಾ ಇದೆಯಲ್ಲ. ಹೌದು, ಗೀತಾ ಎಲ್ಲ ಹೇಳಿದ್ರನ್ನ ಕೇಳಿದ್ದೆ ಅಲ್ವಾ? ಹ್ಞೂ, ಅವಳನ್ನ ನಾನು ಕುತ್ತಿಗೆ ಹೆಚ್ಕ್ತಾ ಇದ್ದೆ. ಅವಳು ನನ್ನನ್ನು ತಳ್ಳಿಬಿಟ್ಲು ಅಲ್ಲ. ಅವಳು ತಳ್ಳಿದ ಮೇಲೆ ನಾನು ಈ ಕಡೆ ಬಿದ್ದುಬಿಟ್ಟೆ. ಆಮೇಲೆ ನಾನೇ ಈ ಕಡೆ ಸರಿದು ಮಲ್ಕೊಂಡೆ. ಅಂದರೆ ಇವಳು ನನ್ನನ್ನೇ ತಳದ್ಲ? ಇವಳಿಗೆ ಇಷ್ಟೊಂದು ಧೈರ್ಯ ಬಂದ್ಬಿಟ್ಟೈತಿ. ನಾನು ಅನ್ಕೊಂಡೇ ಇರಲಿಲ್ಲ ಇವಳು ಈ ರೀತಿ ಅಂತ ಹೇಳಿ. ಅಮ್ಮಂಗೆ ಹೇಳ್ತೀನಿ ಅಂತ ಹೇಳಿ ನನ್ನನ್ನೇ ಹೆದರ್ಸಿದ್ಲು ಅಲ್ಲ ಇವಳು. ಇದೇ ಇವಳಿಗೆ. ಅವಳೇ ನನ್ನ ತಾನಾಗೇ ಬಿಟ್ಟು ಹೋಗ್ಬೇಕು, ಆಗ ಮಾಡ್ತೀನಿ. ಡೈಲಿ ಈ ರೀತಿ ಕುಡಿದು ಬಂದು ಅವಳಿಗೆ ಟಾರ್ಚರ್ ಕೊಟ್ಟರೆ ನನ್ನ ತಾನಾಗೇ ಬಿಟ್ಟು ಹೋಗ್ಬಿಡ್ತಾಳೆ.
ಕಸ ಹೊಡೆದಿದ್ದಾಯ್ತು. ನೀರಿನ ಬಕೆಟ್ ಎಲ್ಲಿದೆಯೋ, ನೀರು ಹಾಕ್ಬಿಡ್ಬೇಕು. ನೀರು ಹಾಕಿ ರಂಗೋಲಿ ಹಾಕ್ಬಿಡ್ತೀನಿ ಸ್ವಲ್ಪ.
ನೀರು ಹೊಡೆದಿದ್ದು ಆಯಿತು, ರಂಗೋಲಿ ಹಾಕ್ಬಿಟ್ರೆ ಆಯಿತು. ರಂಗೋಲಿ ಹಾಕಿದ್ದು ಆಯಿತು. ಹೋಗಿ ಸ್ನಾನ ಮಾಡ್ಕೊಂಡು ಬಂದು ಚಾರ ಅಥವಾ ಅಡುಗೆ ಯಾರೋ ಮಾಡಿದ್ರೆ ಆಯ್ತು ಬಡ ಬಡ. ಈಕೆ ಗೀತಾ ಹೋದ್ಲೇ ಏನು ಅದಾಳ ಏನೋ ಗೊತ್ತಿಲ್ಲ. ನೋಡುನು, ಆಕೆ ಇದ್ರಕೇನೋ ಸರಿಯಾಗಿ ಕೇಳ್ತಾನೆ, ಕಿರಕಿನ ಜಾಡಿಸ್ತಾನೆ ಚಂದಾಗ. ಆ ಕಡೆ ಕರ್ಕೊಂಡು ಹೋಗಿ ಕೆರೆ ಅಂತ ಕದ ಇದ್ರೆ ಕೇಳಿ ಹತ್ತಿನ ಬಟ್ಟೆ ಒಗ್ಯಕ್ಕೆ ಹೋಗೋರೆ ಅಂತ ಹೇಳಿ ಚಂದಾಗ ಜಾಡಿಸ್ತಾನೆ ಕಿರಕಿರಕಿನ. ಎಲ್ಲ ಹೇಳಬಾರ್ದಂದ್ರು ನನ್ನ ಗಂಡ ಹೇಳ ಅಂದ್ರೆ ಇದು ಎಷ್ಟು ಇರಬಾರ್ದಕ್ಕೆ ದಿಮಾಕಕ್ಕಿದ ನಾಗೊಂದ ಮಾಡ್ತಾನೆ ಕಿನಾಕಿನ. ಈ ಮನೆಗೆ ಬಂದಿದ್ದು ಆಯಿತು, ಇಲ್ಲಿ ಎಲ್ಲ ನಮ್ಮ ಮೀನಕ್ಕ ಎಲ್ಲ ಸೆಟ್ ಆಗಿದ್ದು ಆಯಿತು. ನೋಡ್ರಿ, ಈಗ ಅವ್ರಿಬ್ರದ್ದು ಜೀವನ ಸರಿ ಹೋತಂತ ನಾವು ಅನ್ಕೊಂಡು ಇನ್ನು ನೋಡ್ರಿ ಅವ್ರಿಗೆ ಮಕ್ಕಳ ಆಗತ್ತು. ಯಾಕೋ ನಮ್ಮ ತರನ ಆಕಿ ಮ್ಯಾಲ ಮನಸ್ಸು ಮಾಡಿದಂಗ ಇಲ್ಲ. ಏ ಇಬ್ರು ಸಂಸಾರ ಮಾಡತಾರೋ ಇಲ್ಲೋ ನನಗಂತೂ ಒಂದು ಗೊತ್ತಾಗತ್ತು. ಏನು ಆಕಿನ ಕೇಳಿರೋ ಆಕಿ ಏನು ಹೇಳಂಗಿಲ್ಲ, ಪಾಪ ಎಲ್ಲ ಮುಚ್ಚಿಟ್ಕೊತೈತಿ. ಏನು ಮಾಡ್ಬೇಕಂತ ನನಗೂ ಗೊತ್ತಾಗವಲ್ತು ನೋಡ್ರಿ.
ಆಕಿಗೆ ನೋಡು ಮಕ್ಳದ ಆಗ್ತಾವ ಇಲ್ಲೋ. ಏನು ಹೆಂಡ್ತಿನ ಬಾಜು ಇದ್ರೇನು ಯಾವ ಗಂಡಸಿಗೇನು ಮಕ್ಕಳಕಿನ ಆಸೆನ ಆಗಲ್ಲ ಅನ್ಕೊಂಡೆ ನೀನು? ವಯಸ್ಸಾದವ್ರಿಗೆ ಆಸೆ ಆಕತಿ. ಏನ ಅವ್ ಹರೇ ಹುಡುಗ ಅವ. ಈಗೇನು ಮನಸ್ಸು ಮಾಡ್ರ ಏನಿಲ್ಲ ಅಂದ್ರು ಒಂದ್ ವರ್ಷಕ್ಕೆ ನಾಲ್ಕೈದು ಮಕ್ಳು ಹಾಕಿತ್ತು ಈಗ. ಅಂತದ್ರಾಗ ಆಕಿಗೇನು ಆಕಾವೋ ಇಲ್ಲೋ ಮೊದಲು ನೋಡು. ಅದನ್ನ ಬಿಟ್ಟು ಸುಮ್ಮ ಅದು ಇದು ಅಂತ ನೀನು ಇದನ್ನ ರಾಗ ಎಳಿಬೇಡ.
ಇಲ್ರಿ, ಪಾಪ ಆಕಿಗೇನು ಮಕ್ಕಳು ಆಕಾವು ನೋಡ್ರೆ ಗೊತ್ತಾಗೋದಿಲ್ರಿ. ತಿಂಗಳ ತಿಂಗಳನು ಸರಿ ಹೋಕತಿ, ಮತ್ತು ಯಾಕೆ ಮಕ್ಕಳಾಗವಲ್ಲು ಅಂತ ನಂಗೆ ಗೊತ್ತಾಗತ್ತು. ಇವತ್ತು ನಾನು ಆಕಿನ ರಮೇಶ್ ಕೇಳ್ತಂತ ಹೇಳ್ರಿ ಒಂದೀಟ. ನಮಗೂ ವಯಸ್ಸಾಗಕ್ಕೆ ಬಂತು, ನಾವು ಮೊಮ್ಮಕ್ಕಳು ನೋಡ್ಬೇಕನ್ನೋ ಆಸೆ ಇರಲ್ಲ ನಮಗೆ. ಮೊಮ್ಮಕ್ಕಳು ನೋಡ್ಬೇಕನ್ನೋ ಆಸೆ ಒಂದು ಆಗೈತಿ. ಮತ್ತಿಲ್ಲ ಅಂದ್ರೆ ಜಲ್ದಿನ ಕಣ್ಣು ಮುಚ್ಚಿಬಿಟ್ಟಾವ ಅಂದ್ರೆ ಏನು ಮಾಡೋದು? ಅದಕ್ಕೆ ಕೇಳ್ತಾನೆ ಇವತ್ತಕ್ಕೆ ನಾನು. ಇಷ್ಟು ದಿನ ಆತು, ಒಂದು ವರ್ಷ ಆತು ಆ ಮೀನಾ, ನಮಗೂ ನಾವು ಕೇಳಬಾರ್ದು ಕೇಳಬಾರ್ದು ಅನ್ಕೊಂಡು ಸುಮ್ಮನೆ ಆಗಿದ್ದು. ಅದಕ್ಕೆ ಇವತ್ತು ಕೇಳಬೇಕಂತ ಅನ್ಸಾತಿ. ಕೇಳ್ತಾನ ನೋಡುವ, ನೀ ಏನಾರ ಅನ್ಕೋ ಅಂತ ಕೆಲಸ ಕೇಳಿಬಿಡ್ತಾನ ಆಕಿನ.
ಕೇಳ, ನಾನು ಅವ್ನ್ ಕೇಳ್ತಾನೆ ಹೋಗಿ ತರುಣನ್ನ. ಎಲ್ಲ ಒಂದ್ ವರ್ಷ ಆತು, ಮಂದೆಲ್ಲ ಏನಂತಾರ ನಮಗ, ಮದ್ವೆ ಆಗಿ ಇಷ್ಟು ವರ್ಷ ಆತು ಇವ್ರಿಗೆ ಇನ್ನ ಮಕ್ಕಳಾಗಿಲ್ಲ ಅಂತ ಕೆಸ. ನನ್ನ ಮಗುಗೂ ಅಂತಾರೋ ಆಕಿಗೂ ಅಂತಾರೋ. ಅದಕ್ಕೆ ಏನಾಯ್ತಿ ಅವ್ರ ಮಧ್ಯೆ, ಇಬ್ರು ಹೊಂದಾಣಿಕೆಯಿಂದ ಅದಾರೋ ಇಲ್ಲೋ ಎಲ್ಲ ತಿಳ್ಕೊಬೇಕಲ್ಲ. ಎಲ್ಲ ಕೇಳ್ಕೊ ಚಂದಾಗ, ನಾನು ಕೇಳ್ಕೊತಾನ ಅವನು.
ಅತ್ತಿ ಚಾ ಮಾಡ್ಲರಿ?
ಮೀನಾ, ಒಂದೀಟ ಬಾವ ಇಲ್ಲಿ, ನಿಮ್ಮ ಅತ್ತಿ ಮಾತಾಡ್ಬೇಕಂತ ಇಲ್ಲಿ ಕುತ್ಕೊಂಡ ನಿಮ್ಮ ಅತ್ತಿ ಜೊತೆ ಸ್ವಲ್ಪ ಮಾತಾಡು. ನಾನು ಒಂದ್ ಸ್ವಲ್ಪ ವಾಕಿಂಗ್ ಹೋಗಿ ಬರ್ತೇನೆ.
ಆಯ್ತ್ರಿ ಮಾವಾರಿ. ಏನ್ರಿ ಮಾವಾರಿ ಅದು, ಏನು ಮಾತಾಡ್ಬೇಕ್ರಿ? ಸ್ವಲ್ಪ ಚಾ ಕುಡ್ದು ಹೋಗ್ಬೇಕಿಲ್ರಿ ಮಾವಾರಿ ನೀವು?
ಇಲ್ಲ ಇಲ್ಲ, ನೀವು ಮೊದಲು ಮಾತಾಡ್ರಿ, ನಮಗೆ ಇದೊಂದು ಕ್ಲಿಯರ್ ಆಗ್ಬೇಕಾಗತೈತಿ. ಇದು ಕ್ಲಿಯರ್ ಆಗ್ಲಿ, ಆಮೇಲೆ ಚಾ ಊಟ ಮಾಡ್ರಿ ಆತು. ನಮ್ಗೆ ಅಟಮಟ ಮನಸ್ಸಿಗೆ ನೆಮ್ಮದಿನ ಇಲ್ದಂಗ ಆಗ್ಬಿಟ್ಟತಿ.
ಆಯ್ತ್ರಿ ಮಾವಾರಿ. ಹೇಳ್ರಿ ಅತ್ತಿ, ಏನ್ರಿ ಅದು? ರೀ, ನೀವು ವಾಕಿಂಗ್ ಹೋಗಿ ಬರ್ರಿ ಹಂಗಾರ. ನೀವು ಬಂದ್ಮ್ಯಾಗ ಚಾ ಮಾಡಿ ಕೊಡ್ತಾಳ ಮೀನಾ, ಹೋಗಿ ಬರ್ರಿ.
ಸರಿ ಸರಿ, ಆಯ್ತು.
ಬಾ ಒಮ್ಮೆ ಇಲ್ಲಿ ಕುಂದ್ರ ಬಾ, ನಿನ್ನ ಹತ್ರ ಸ್ವಲ್ಪ ಮಾತಾಡೋದೈತಿ. ನಿಮ್ಮ ಮಾವಾಗ ಇದನ್ನ ಕೇಳೋ ಮಟ್ಟ ಅವ್ರಿಗೆ ಸಮಾಧಾನ ಇಲ್ಲ ಅಂತ ಸ್ವಲ್ಪ ಕುಂದ್ರ ಬಾ. ಇಲ್ಲಿ ಒಂದೆರಡು ಮಾತು ಕೇಳ್ತೀನಿ ನಿನ್ನೆ ಹೇಳುವಂತೆ. ನನಗೆ ಗಾಬರಿ ಆಗತ್ರತಿ, ನೀವು ಏನು ಕೇಳ್ತೀರಿ ಅಂತ ನನಗೆ ಒಂದು ಗೊತ್ತಾಗಲ್ತು. ನನಗೆ ನೀವು ಕೇಳಿದ್ಕೆ ಏನು ಉತ್ತರ ಹೇಳಬೇಕಂತನೂ ನನಗೆ ಒಂದು ಗೊತ್ತಾಗಲ್ತ್ರತಿ. ಏನು ಕೇಳ್ರಿ ಅತಿ? ಇಲ್ಲಿ ಮ್ಯಾಲ ಕುಂದ್ರು, ಹೇಳ್ತಾನೆ ನಿನಗೆ. ಇಲ್ಲ ಅತಿ, ಇಲ್ಲೇ ನಿಂದಿರ್ತೀನಿ, ಹೇಳಿ ಅತಿ. ನೋಡು ಮಗಳ, ನಾ ಹಿಂಗೆ ಕೇಳ್ತಾನಂತ ಹೇಳಿ ಏನು ತಪ್ಪು ತಿಳ್ಕೊಳಕ್ ಹೋಗಬೇಡ. ನಿಂದ ತರುಣದ ಸಂಸಾರ ಹೆಂಗೆ ನಡೆಯತತಿ? ಚಲೋ ನಡೆಯತತಿ ಇಲ್ಲೋ? ಯಾಕೆ ನಿಮಗೆ ಇನ್ನೂ ಮಕ್ಕಳಾಗವಲ್ಲು? ನಿಂದ ಏನಾರ ಪ್ರಾಬ್ಲಮ್ ಐತನೇವ? ಚಲೋ ನಡೆಯತ್ರಿ ಅತಿ. ಯಾಕೆ ರೀತಿ ಹಿಂಗೆ ಕೇಳತ್ತೀರಿ? ನಿಮ್ಗೇನ್ರ ನಮ್ಮ ಮಧ್ಯೆ ಸರಿ ಇಲ್ಲ ಅಂತ ಅನಿಸ್ತೇನ್ರತಿ? ಹಂಗೇನಿಲ್ಲವ, ಸರಿ ಐತಿಲ್ಲ ಅಂತ ಅನಿಸ್ಲಿಲ್ಲ. ಯಾಕೋ ನೋಡಾಕ ಹೊರಗೆ ಮಂದಿ ಕಣಿಗೆಲ್ಲ ಗಂಡ ಹೆಂಡತಿ ಚಂದ ಅದಾರ ಅಂತ ಅನ್ಸತಿ. ಆದ್ರೆ ಇನ್ನೂ ನೋಡ್ರಿ ಮಕ್ಕಳ ಆಗ್ವಲು. ಅಲ್ಲ, ನಿಂದ ಏನಾರ ಪ್ರಾಬ್ಲಮ್ ಆಯ್ತು ಏನೋ ಅವ್ನ್ದು ಏನಾರ ಪ್ರಾಬ್ಲಮ್ ಆಯ್ತು ಅಂತ ನೋಡ್ಕೊಂಡ ಡಾಕ್ಟರ್ಗೆಲ್ಲ ತೋರ್ಸ್ಕೊಂಬಂದ್ರ ಆಯ್ತು ಅಂತ ಯೋಚನೆ ಮಾಡತ್ತಿದ್ವಿ ನಾನು ನಿಮ್ಮ ಮಾವ. ಅವ್ರಿಗೆ ಮೊಮ್ಮಕ್ಕಳು ನೋಡ್ಬೇಕನ್ನೋ ಆಸೆ ಆಗೈತಂತ. ಎಲ್ಲಿ ನನ್ನ ಮೊಮ್ಮಕ್ಕಳು ನೋಡ್ದನ ಸಾಯ್ತ ನೀನು ಅಂತ ಕೆಲಸ ಅನ್ನಕತ್ರು. ಅದಕ್ಕಾಗಿ ನಾನು ಮೀನನ್ ಕೇಳ್ತಂತ ತಡೀರಿ ಅಂತ ಈ ಕೆಲಸ ಕೇಳಾಕತ್ತೀನಿ ನೋಡುವ. ಅದು ಅತ್ತಿ, ನಾನು ನಿಮಗೆ ಹೆಂಗೆ ಹೇಳ್ರಿ ಅತ್ತಿ, ನಾನು ನಿಮಗೆ ಮೊದಲಿಂದಾನು ಹೇಳಬೇಕು ಹೇಳಬೇಕು ಅಂತ ಅನ್ಕೋತಾನೆ ಬನ್ನಿ ಅತ್ತಿರಿ. ಆದ್ರೆ ನನಗೆ ಹೆಂಗೆ ಹೇಳಬೇಕು ನಿಮಗೆ ಅಂತ ಗೊತ್ತಾಗ್ಲಿಲ್ರಿ. ನೀವೇನು ಅನ್ಕೋತೀರಿ ಅಂತ ಹೇಳಿ ನನಗೆ ಭಾಳ ಬೇಜಾರಾಯ್ತ್ರಿ. ಅದಕ್ಕಾಗಿ ನಾನು ನಿಮ್ಗೆ ಇಷ್ಟು ದಿನ ಹೇಳಕ್ಕೆ ಹೋಗಿಲ್ರಿ ಅತ್ತಿ. ಇವತ್ತು ನೀವಾಗೆ ಕೇಳತ್ತಾರಂತ ನಾನು ಹೇಳಾಕತ್ತೀನಿ ಅತ್ತಿ. ಏನು ಯಾವದ, ಯಾಕೆ ಇಷ್ಟೊಂದು ಬೇಜಾರಾಗಿದೆ? ಏನಾಯ್ತು? ಅಲ್ಲ, ನಿನ್ ಗಲ್ಲಕ್ಕೆ ಏನಾಗೈತೆ? ಏನು ಬಾಜ ಮುಡಿದಂಗೆ ಕಾಣಕತ್ತಾವಲ್ಲ, ಏನಾಯ್ತು? ಏನಾಯ್ತು ಯವ್ವ ಗಲ್ಲಕ್ಕ? ಏನ್ ತರುಣ್ ಏನಾರ ಹೊಡೆದನ ಮತ್ತೆ? ಹೆಂಗೆ ಹೇಳಿರಿ ಅತ್ತಿ ನಿಮ್ಮ ಮುಂದೆ? ನಾನು ಬೆಳಗ್ಗೆ ಜಾವ ನಿಮ್ಮ ಮುಂದೆ ಹೇಳಬೇಕು ಅಂತ ಕೆಲಸ ತಗೊಂತ ಹೇಳಬಾರ್ದು ಅಂತ ಅನ್ಕೊಂಡ್ರೆ ಎಷ್ಟೇ ಟ್ರೈ ಮಾಡಿದ್ರು ಅಳುನ ನಿಲ್ವಾತ್ರಿ. ನನಗೆ ಭಾಳನ ಕಷ್ಟ ಆಗಿಬಿಟ್ಟೈತ್ರಿ ಅತ್ತಿ. ನಿಮ್ಮ ಮಗಗ ನಾನಂದ್ರೆ ಇಷ್ಟನ ಇಲ್ರಿ ಅತ್ತಿ. ನೀವು ಅವ್ರಿಗೆ ಇಷ್ಟ ಇಲ್ಲದ ಮದ್ವೆ ಮಾಡಿಬಿಟ್ಟಿರಂತ ನನ್ನ ಕಂಡ್ರನ ಅವ್ರಿಗೆ ಆಗೋದಿಲ್ರಿ ಅತ್ತಿ. ನಾನು ಏನು ಮಾಡ್ರಿ ಅತ್ತಿ? ನಾನು ಅಂತ ತಪ್ಪಿ ಏನು ಮಾಡೀನ್ರಿ? ನಾನು ನೋಡಿದ್ರೆ ಅವ್ರನ್ನ ಎಷ್ಟು ಚಲೋ ನೋಡ್ಕೋತೀನಿ. ಅವ್ರಂತೆ ಹೋಗಿ ಒಂದು ಸ್ವಲ್ಪ ಕುಂತ್ರೆ ಸಾಕು, ಎಲ್ರ ಮುಂದೆ ನಾವು ಗಂಡ ಹೆಂಡತಿ ಥರ ಇರಬೇಕು. ಆದ್ರೆ ಎರಡು ಈ ನಾಲ್ಕು ಗೋಡೆ ಮಧ್ಯೆ ನಾವು ಮಾತ್ರ ನೀ ಯಾರೋ ನಾನು ಯಾರೋ ಅಂತ ಹೇಳ್ತಾರ್ರಿ. ಅಂದ್ರೆ ನಮಗೆ ಮಕ್ಳು ಹೆಂಗೆ ಆಗ್ತಾವ್ರಿ ಅತ್ತಿ? ನೀವೇ ಯೋಚನೆ ಮಾಡ್ರಿ. ಬಂಗಾರ ಅಂತ ಸಸಿನ ಹಿಂಗಲ್ಲ ಅಂತಾನ ಅವ. ಅಲ್ಲ, ಏನ್ ಕಡಿಮೆ ಆಗೈತೆ ಅಂತ ನಿನಗ ಅವಂಗ? ಹಾ, ಏನ್ ಕಡಿಮೆ ಆಗೈತೆ ಅಂತ ನಿನ್ ಜೊತೆ ಸಂಸಾರ ಮಾಡಕ್ ಆಗವಲ್ತಂತ ಅವನಿಗೆ? ಅವ್ನ್ ನಾನ ಚಂದಾಗ ಕೇಳ್ತಾನ, ಒಂದೆರಡು ಕಾಲ ಮುರಿದ ಕಪಾಳ ಒಂದೆರಡು ಕೊಟ್ರ ಗೊತ್ತಾಕತ್ತ ಅವನಿಗೆ ಮಗನಿಗೆ. ಇಲ್ರಿ ಅತ್ತಿ, ಅವರು ನಿನ್ನೆ ನನ್ನನ್ನು ಭಾಳನ ಕುಡಿದು ಬಂದ್ಬಿಟ್ಟಿದ್ರಿ. ಅಕ್ಕಿ ಗೀತಾ ಅಂದ್ರೆ ಅವ್ರಿಗೆ ಇಷ್ಟ ಅಂತ್ರಿ ಅತ್ತಿ. ಇಲ್ಲಿ ಒಂದು ಮನ್ಯಾಗ ಅದಾಳಲ್ರಿ, ಆ ಗೀತಾ ಅಂದ್ರೆ ಅವ್ರಿಗೆ ಭಾಳ ಇಷ್ಟ ಅಂತ್ರಿ. ಆಕಿನ ಅವರು ಲವ್ ಮಾಡಕತ್ತಾರಂತ್ರಿ ಅತ್ತಿ. ನನಗೂ ಅದು ಗೊತ್ತಾಗಿತ್ರಿ. ಅದಕ್ಕೆ ಗೀತಾಗ ನಾನು ಅವಾಜ್ ಹಾಕಿದ್ದೀನಿ ರೀ, ನೋಡು ಇನ್ನೊಂದ್ಸಾರಿ ನೀ ನನ್ನ ಗಂಡನ ವಿಷಯಕ್ಕೆ ಬಂದ್ರೆ ನಾ ಮಾತ್ರ ನಿನ್ನ ಸುಮ್ಮನೆ ಬಿಡಂಗಿಲ್ಲ ನೋಡು, ಇವಾಗಿಂದ ಇವಾಗ ನೀನು ಮನೆ ಬಿಟ್ಟು ಹೋಗಂತ ಹೇಳಿನ್ರಿ ಅತ್ತಿ. ಆದ್ರೆ ಆಕಿ ಅದನ್ನ ಹೋಗಿ ಮತ್ತೆ ಇವ್ರ ಮುಂದೆ ಹೋಗಿ ಹೇಳಿದಾಳ್ರಿ.
ಹೇಳುದಲ್ದ ಅವ್ರಿಗೆ ರಾತ್ರಿ ಕುಡಿಸ್ಕೊಂಡು ಮನೆಗೆ ಕರ್ಕೊಂಡು ಬಂದಾಡ್ರಿ. ಅವ್ರಿಗೆ ನಿಲ್ಲಾಕು ಬರ್ದಂಗ ಕುಡಿದು ಬಂದಾರ್ರಿ ಅವರು. ಕುಡಿದು ಕಾಸ ನನ್ನನ್ನು ಹೊಡೆದೇ ಹೊಡೆದ್ರಿ. ನನ್ನನ್ನು ಕುತ್ತಿಗೆ ಈಜ್ಕಕ್ ಬಂದ್ರು ರೀ. ಕುತ್ತಿಗೆ ಈಜ್ಕಾಕತ್ತಿದ್ರು. ಹಾಗಾಗಿ ನಾನು ಸ್ವಲ್ಪ ದಬ್ಬಿನ್ರಿ. ಸಾಕಾಯ್ತ್ರಿ. ನಿನ್ನೆ ನಿಮ್ಮನ್ನ ಕರೆದು ಹೇಳಬೇಕು ಅಂತ ಅನ್ಕೊಂಡ್ರಿ. ಆದ್ರೆ ಎಲ್ಲಿ ಬಿಡು, ಮತ್ತ ತನ್ ತಾಯಿಗೆ ಮತ್ತ ಮಗಗ ನಾನು ಹಚ್ಚಿಟ್ಟಂಗೆ ಆಕತ್ತಂತ ನಾನು ಸುಮ್ಮನೆ ಆಗ್ಬಿಟ್ಟಿನ್ರತಿ. ಅಲ್ಲ ಮಗಳ, ಇಷ್ಟೆಲ್ಲ ನೋವು ತಿನ್ಕೊಂತ ಹೆಂಗಿದೀಯ ಯವ್ವ ನೀನು? ಅಲ್ಲ, ನನಗರ ಒಂದು ಮಾತು ಹೇಳಬೇಕಿಲ್ಲ? ನಾನು ನಿನ್ನ ತಾಯಿ ತರನ ಅದನಲ್ಲೋ, ನನಗೆ ಯಾಕೆ ನೀ ಏನು ಹೇಳಿಲ್ಲ? ಯಾಕ ನಾನು ನಿನ್ನ ತಾಯಿ ಅಲ್ಲ? ನಿನ್ನ ತಾಯಿ ಅಷ್ಟೇ ನಿನಗೆ ತಾಯಿ, ನಾನು ನಿನಗೆ ತಾಯಿ ಅಲ್ಲ. ಇಲ್ಲ ರೀ, ನಿಮ್ಮನ್ನ ನಾನು ಅಮ್ಮನ ಅಂತ ಅನ್ಕೊಂಡೇನ್ರಿ ಅತ್ತಿ. ಆದ್ರೆ ಏನು ಮಾಡೋದ್ರಿ, ಇಂಥ ವಿಷಯನ ನನಗೆ ಯಾರ ಮುಂದೆ ಹೇಳಬೇಕು, ಹೆಂಗೆ ಹೇಳಬೇಕು ಅಂತ ಗೊತ್ತಾಗತ್ರಿಕಿಲ್ರಿ. ಆ ಗೀತಾನು ನನ್ನ ಗಂಡನ ಹಿಂದೆ ಬಿದ್ದಿದ್ದಾಳ ಅಂತ ಕೇಸ್ ನನಗೆ ಗೊತ್ತೇ ಆಗಿಲ್ರಿ. ಅವಳು ನಮ್ಮ ಮನೆಗೆ ಬಂದು ಉಳಿದ್ಲು. ನಮ್ಮ ಜೊತೆ ಮಡಿಕೇರಿಗೆ ಬಂದ್ರು ಕೂಡ ಅಲ್ಲಿ ಕೂಡ ಅವಳು ಹಿಂದಿಂದಾನೆ ಸುತ್ತಾ ಇದ್ರು. ನನ್ನನ್ನು ರೂಮಲ್ಲಿ ಬಿಟ್ಟು ಅವರಿಬ್ಬರನ್ನೇ ಅಡ್ಡಾಡಿದಾರ್ರಿ ಅತ್ತಿ. ಅದಕ್ಕಾಗಿ ಮಕ್ಕಳಾಗು ಅಂದ್ರೆ ನಮಗೆ ಹೆಂಗಾಗ್ತಾರೆ ಅತ್ತಿ? ಇದನ್ನ ಯಾರಿಗೆ ಹೇಳ್ಬೇಕ್ರಿ ಅತ್ತಿ? ನನಗಂತೂ ಒಂದು ಗೊತ್ತಾಗ್ಲಿಲ್ಲ ರೀ ಅತ್ತಿ. ಅದಕ್ಕೆ ಇವತ್ತು ನೀವು ಕೇಳಿದ ತಕ್ಷಣ ಎಲ್ಲ ಹೇಳ್ಕೊಂಡ್ಬಿಟ್ಟಿನ್ರಿ ಅತ್ತಿ ನಾನು. ಎಷ್ಟು ಕಷ್ಟ ಅನುಭವಿಸಿದೀಯ ನನ್ನ ಮಗಳ ನೀನು. ಹೆಣ್ಣು ಅಂದ್ರೆ ಎಲ್ಲರೂ ಒಂದ, ನಾನು ಒಂದು ಹೆಣ್ಣ. ನನ್ನ ಮುಂದೆ ನೀನು ಹೇಳ್ಕೋಬೇಕಿಲ್ಲ. ನಿನ್ನ ಕಷ್ಟ ನನ್ನ ಮುಂದೆ ಹೇಳ್ಕೋದ ಮತ್ತೆ ಯಾರ ಮುಂದೆ ಹೇಳ್ಕೋತಿ ನೀನು? ನನ್ನನ್ನು ನಿನ್ನ ತಾಯಿ ಅಂತ ಅನ್ಕೊಂಡ ನೀನೆಲ್ಲ ಹೇಳಿದ್ರೆ ಇಷ್ಟೊತ್ತಿಗೆ ನಿನ್ನ ಕಷ್ಟ ಎಲ್ಲ ಪರಿಹಾರ ಮಾಡ್ತಿದ್ದೆ ನಾನು. ನೋಡಿ, ಈಗ ನೀನು ಎಷ್ಟೆಲ್ಲ ಕಷ್ಟ ಅನುಭವಿಸಿದಿ. ನನ್ನ ಮಗನವನ್ನ ನಾನ ಬಿಡಂಗಿಲ್ಲ ಅವನು. ಅಲ್ಲ, ಎಂಥ ಮುದ್ದಿನಂತ ಹೆಂಡ್ತಿನ ಮದ್ವೆ ಮಾಡಿ ಕೊಟ್ಟ ಅವಂಗ ಏನು ಅವಂಗ ನಿನ್ನ ಜೊತೆ ಸಂಸಾರ ಮಾಡಾಕ? ಅವರಿಗೆ ನಾನು ಇಷ್ಟನೇ ಇಲ್ಲ ಅಂತ್ರಿ ಅತ್ತಿ. ಅವ್ರಿಗೆ ಆ ಗೀತಾ ಅಂದ್ರೆ ಭಾಳ ಇಷ್ಟ ಅಂತ್ರಿ. ಹೇಳಿ, ನಿಮ್ಮ ಅಮ್ಮನ ಮುಂದೆ ಹೇಳ್ತೀನಿ ಅಂದ್ರೆ ಹೋಗಿ ಹೇಳ್ಕೊ, ಅಮ್ಮನ ಮುಂದಾದ್ರೂ ಹೇಳ್ಕೊ, ಅಪ್ಪನ ಮುಂದಾದ್ರೂ ಹೇಳ್ಕೊ, ನಾನು ಮಾತ್ರ ಗೀತಾನೇ ಮದುವೆ ಆಗೋದು, ನಿನಗೆ ಡೈವರ್ಸ್ ಕೊಟ್ಟು ನಾನು ಅವಳನ್ನೇ ಮದುವೆ ಆಗೋದು ಅಂತ ಹೇಳಿದ್ರು ರೀ ಅತ್ತಿ. ಆಕೆ ಗೀತಿನ ಲವ್ ಮಾಡತಾನಂತ ಅವ. ಅವನು ಬಾಡ್ಕೊಂಡು ಅವನು ಬಿಡುದ್ರ ಇಲ್ಲ, ಆ ಗೀತಿನೂ ಬಿಡುದಿಲ್ಲ. ಕಿನ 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 ನಮ್ಮ ಮನ್ಯಾಗ ಇದ್ದು ನಮ್ಮದ ತಿಂದು ನಮ್ಗ ತಿರುಗಿ ಬೀಳ್ತಾಳ ಆಕೆ ಗೀತಿ. ಅಲ್ಲ, ನನ್ನ ಮಗಳಂತ ಇರೋ ಸಸಿನ ಅಳಸ್ತಾಳ ಅಂದ್ರ ಆಕಿಗೆ ಎಷ್ಟು ಸತ್ತಿರ್ಬೇಡ ಆಕಿಗೆ. ಹಾ, ನೀನ್ ಅಳಕ್ ಹೋಗ್ಬೇಡ ಮಗಳ, ಅವಳ್ಕಿನ ಮಾತ್ರ ಈ ಮನ್ಯಾಗ ಇಟ್ಕೋದಿಲ್ಲ. ಹೆಂಗ ನಿನಗ್ ಡೈವರ್ಸ್ ಕೊಟ್ಟು ಆಕಿನ ಹೆಂಗ್ ಮದ್ವೆ ಆಗ್ತಾನೋ ನಾನು ನೋಡ್ತಾನು. ನೀ ಅಳಕ್ ಹೋಗ್ಬೇಡ ನನ್ನ ಮಗಳ ನೀನು. ನಿನ್ನ ಅವನ್ನ ಒಂದ್ ಮಾಡೋದೇ ನನ್ನ ಗುರಿ ಈ ಮ್ಯಾಲ. ನೋಡು, ನಿಮ್ಮ ಮಾವಾಗೂ ಹೇಳ್ತಾನೆ ಬಂದ ಮ್ಯಾಲ, ಅವ್ನು ಹಿಂಗ್ ಮಾಡಿದ್ರ ನಿನ್ ಮಗಗ ಎಲ್ಲಿ ಮಕ್ಕಳಾಗ್ಬೇಕು ಅಂತ ಕೇಳ್ತಾನ. ಅವ್ನು ನೋಡಿದ್ರೆ ನಿನಗ ಅಂತಾನ. ಮಾಡ್ತಾನ ತಡಿ, ಅವ್ರಿಬ್ರಿಗೂ ಸರಿಯಾಗಿ ಮಾಡ್ತಾನೆ, ಗೀತಿಗೆ ತರುಣಗ. ಏ ಗೀತಾ, ಗೀತಾ, ಏ ಬಾರೆ ಇಲ್ಲಿ. ಎಲ್ಲೇ ಇದೆಯಾ? ಇನ್ನೂ ಬಿದ್ಕೊಂಡಿದ್ಯಾ? ಹಾ, ಇನ್ನೂ ಬಿದ್ಕೊಂಡು 8 ಗಂಟೆ ಆದ್ರೂ ನಿನಗೆ 9 ಗಂಟೆ ಆದ್ರೂ ನಿನಗೆ ಟೈಮ್ ಅನ್ನೋದಿಲ್ಲ. ಅಂಥದ್ರಲ್ಲಿ ನನ್ನ ಸೊಸೆಗೆ ನೀನು ಸೊಸೆಯಾಗಿ ಬರ್ತೀನಿ ಅಂತ ಹೇಳಿ ನನ್ನ ಮಗನ ಬುಟ್ಟಿಗೆ ಹಾಕ್ಸ್ಕೊಂಡಿದ್ಯಾ? ಬಾರೆ ಇಲ್ಲಿ, ಎದ್ದು ಬಾರೆ ಇಲ್ಲಿ.
ಅತ್ತಿ ಬೇಡ ರೀ ಅತ್ತಿ, ಸುಮ್ಮನೆ ಇದ್ ಬಿಡ್ರಿ ಅತ್ತಿ, ದೊಡ್ಡ ಜಗಳ ಮಾಡೋದಕ್ಕೆ ಹೋಗ್ಬೇಡ್ರಿ. ಬರೋದೇ ಈ ಮನೆಗೆ ನಾವು ಇವಾಗ ಬಂದು 4 ದಿನ ಆಯಿತು. ನೀವು ಇವಾಗ ಅವ್ರಿಗೆಲ್ಲಾನು ಹೇಳ್ಬಿಟ್ರೆ ಮತ್ತೆ ಅವ್ರು ನನ್ನ ತುಂಬಾನೇ ಹೊಡೆದು ಬಿಡ್ತಾರ ಅತ್ತಿ.
ನಾನಿರುವಾಗ ಹೆಂಗ್ ಹೊಡಿತಾನ ಬಾಡ್ಕೊ ನಿನ್ನ, ನಾನು ನೋಡ್ತಾನೆ. ಸುಮ್ಮನಿರು ನೀನು ಮೀನಾ. ಹಿಂಗ ಬಿಟ್ಕೊಂತ ಹೋದ್ರೆ ನಿನ್ ಜೀವನ ಹೆಂಗಾಗ್ಬೇಕು, ನಿನ್ನ ಮಕ್ಳು ಹೆಂಗಾಗ್ಬೇಕು? ನಿನ್ನ ಜೀವನ ಸರಿ ಮಾಡ್ದೆ ನಾನು ಸಾಯಂಗೇ ಇಲ್ಲ. ನಿನ್ನ ಜೀವನ ಎಲ್ಲ ಸರಿ ಮಾಡಿ ನಿನ್ನ ಮಕ್ಕಳನ್ನ, ನನ್ನ ಮೊಮ್ಮಕ್ಕಳನ್ನ ನನ್ನ ಕಣ್ಣಾರೆ ನನ್ನ ಕೈಯಲ್ಲಿ ಮುದ್ದಾಡಿ ಆಮೇಲೆ ನನ್ನ ಪ್ರಾಣ ಬಿಡೋದು. ಅಲ್ಲಿವರೆಗೂ ಅವಳನ್ನ ಮಾತ್ರ ನಾನು ಸುಮ್ಮನೆ ಬಿಡೋದಿಲ್ಲ. ಆಂಟಿ ಬಂದೆ.
ಅತ್ತೆ ಬೇಡ ಅತ್ತೆ, ಸುಮ್ಮನೆ ಇದ್ಬಿಡಿ ಅತ್ತೆ. ಸುಮ್ಮನೆ ಯಾಕತ್ತೆ ಈ ಜಗಳ ಎಲ್ಲ? ಪರವಾಗಿಲ್ಲ ಅತ್ತೆ, ನನ್ನ ಜೀವನ ಹಿಂಗೆ ಹಾಳ ಹೋಗ್ಲಿ. ನಾನೇ ಇವ್ರನ್ನ ಬಿಟ್ಟು ನಾನು ಹೋಗ್ತೀನಿ, ನೀವೇ ಅವರಿಗೆ ಮದುವೆ ಮಾಡಿಸ್ಬಿಡಿ ಅತ್ತೆ, ಪ್ಲೀಸ್ ಅತ್ತೆ. ನನಗೆ ಬೇಡ ಅತ್ತೆ, ಈ ಈ ಇಷ್ಟ ಇಲ್ದಿರುವಂಥ ಗಂಡನ ಜೊತೆ ನನಗೆ ಇರೋದಕ್ಕೆ ಇಷ್ಟ ಇಲ್ಲ ಅತ್ತೆ. ನಾನು ಮಾತ್ರ ಇಲ್ಲಿ ಇರಲ್ಲ ಅತ್ತೆ, ನಾನು ಹೋಗ್ಬಿಡ್ತೀನಿ ನನ್ನ ಅಮ್ಮನ ಮನೆಗೆ.
ನಿನ್ನನ್ನ ನಾನು ಹೇಗೆ ಕಳಿಸ್ಲಿ? ನೀನು ನನ್ನ ಮಗಳು ಅಲ್ಲ. ನನ್ನ ಮಗಳಿಗೆ ನಾನು ಹೀಗಾಗಿದ್ರೆ ಆಕಿನ ನಾನು ಕರ್ಕೊಂಡ್ ಬರ್ತಿದ್ನಿ ಅಂತ ಅನ್ಕೊಂಡಿದ್ದಿ. ಇಲ್ಲ, ಗಂಡ ಹೆಂಡತಿನ ಇಬ್ಬರನ್ನು ಸರಿ ಮಾಡಿ ಅವ್ರಿಬ್ಬರನ್ನು ಒಂದು ಮಾಡ್ತಿದ್ನಿ ನಾನು. ಹಂಗಂದ್ಮೇಲೆ ನಿನ್ನ ನಾನು ಹೆಂಗ್ ಹೊರಗಾಕ್ಲಿ? ಅವಳನ್ನ ಹೆಂಗ್ ನಾನು ಕರ್ಕೊಂಬಂದ್ ಮನೆಗೆ ಇಟ್ಕೊಳ್ಳಿ? ಅದು ಮಾತ್ರ ಸಾಧ್ಯ ಇಲ್ಲ ಮೀನಾ. ನಿನ್ನನ್ನ ನನ್ನ ಮಗನ ಜೊತೆ ನಾನು ಒಂದು ಮಾಡೇ ಮಾಡ್ತೀನಿ. ಇವಳನ್ನ ಒದ್ದು ಹೊರಗೆ ಹಾಕಿ ಹಾಕ್ತೀನಿ. ಇಲ್ಲ ಅಂದ್ರೆ ಇವಳು ಏನಾದ್ರೂ ಒಂದು ಮಾಡಿ ಇವಳನ್ನ ಜೈಲಿಗೆ ಹಾಕ್ಸ್ಬಿಡ್ತೀನಿ. ಇಲ್ಲ ಅಂದ್ರೆ ಬರ್ಲಿ ಆಕಿನ. ಹೇಳಿ ಆಂಟಿ, ಏನಾಯ್ತು? ಯಾಕೆ ಮೀನಾ ಅವ್ರೆ, ಯಾಕೆ ಅಳ್ತಾ ಇದ್ದೀರಾ? ಬೆಳಗ್ಗೆ ಬೆಳಗ್ಗೆ ಎದ್ದ ತಕ್ಷಣ ಅಳ್ತಾ ಇದ್ದೀರಲ್ಲ. ಬಾರೆ ಇಲ್ಲಿ, ಬಾಯಿಲಿ. ಯಾಕಂಟಿ ಏನಾಯ್ತು? ಬಾರೆ ಇಲ್ಲಿ ಅಂತ ಕರಿತಾ ಇದ್ದೀರಾ? ಬಾರವಾ ಮಹಾರಾಣಿ, ಇಲ್ಲಿ ನಿನಗೆ ಸುಪ್ಪತ್ ಸುಪ್ಪತ್ತಿಗೆ ಹಾಸಿದವು, ಇಲ್ಲಿ ಬಂದು ನಿನಗೆ ಕುಂದ್ರು ಅಂತ ಹೇಳ್ಬೇಕನ ಮತ್ತ? ಹಾ, ಮಾಡೋದೆಲ್ಲ ಮಾಡಿ ಏನು ಮಾಡೇ ಇಲ್ಲ ನನಗ ನಿಂತಿದ್ದಿ ಇಲ್ಲಿ ಮಳ್ಳಿ, ಊರು ಮಳ್ಳಿ, ಬಾರ ಇಲ್ಲಿ ಮಳ್ಳಿ ಅಂತಕಿನ. ಯಾಕ್ರಿ ಆಂಟಿ ನನಗ ಈ ರೀತಿ ಎಲ್ಲ ಮಳ್ಳಿ ಗಿಳ್ಳಿ ಅಂತ ಅನ್ನಕತ್ತೆ? ಅಂತ ತಪ್ಪು ನಾನೇನ್ ಮಾಡೀನ್ರಿ ಆಂಟಿ? ಮಳ್ಳಿ ಮಳ್ಳಿ ಮಂಚಕ್ಕೆ ಎಷ್ಟು ಕಾಲು ಅಂದ್ರ ಮೂರು ಮತ್ತೊಂದು ಅಂದ್ರಂತ ಅಂತ ಕ್ಯಾದಿ ನೀನು. ಅಲ್ಲ, ನಿನಗೇನ ಬಂದೈತಿ? ಮದುವೆ ಆಗಿರೋ ಗಂಡನ ಲವ್ ಮಾಡ್ತೀಯ ಅಂದ್ರೆ ನೀನು ಎಂತಾಕೆ ಇರ್ಬೇಕು ನೀವು? ಅಲ್ಲ, ನಿಮ್ಮ ಅಪ್ಪ ಅಮ್ಮನ ಕರ್ಸ, ಇಲ್ಲಿ ನಾನು ಚಂದಾಗಿ ಮಾತಾಡ್ತೇನೆ. ಇಲ್ಲ, ನಾನು ನಿಮ್ಮ ಮನೆಗೆ ಬಂದು ನಿಮ್ ಮಾತಾಡ್ತೇನೆ ತಡಿ ನಿಮ್ಮ ಅಪ್ಪ ಅಮ್ಮಗ. ಯಾಕ್ರಿ ಆಂಟಿ ಏನಾಯ್ತು? ನಾನು ಯಾರ ಲೈಫಲ್ಲಿ ಹೋಗೀನಿ ಇವಾಗ? ನೀನ್ ಯಾರ ಲೈಫಲ್ಲಿ ಹೋಗ್ತೀಯಾ? ನಿನ್ನ ನಿನ್ನ ಹಲಕಟ್ಟೆನ್ನ. ಅಲ್ಲ, ನನ್ನ ಸಸಿ ಬಾಳದಾಗ ನೀನು ಕಲ್ಲೋಗ್ಯಾಕ ಬಂದಿದಿ? ಹಾ, ನನ್ನ ಮಗಳ ನೀನು ಲವ್ ಮಾಡ್ತೀನಿ ಅಂತ ಹೇಳ್ತಿದಿ. ಅಲ್ಲ, ನಿನ್ನ ಸಲುವಾಗಿ ನನ್ನ ಮಗ ಸೊಸಿ ಇಬ್ರು ಇನ್ನೂ ಒಂದಾಗಿಲ್ಲ ಅಂತ, ಇನ್ನೂ ಅವರು ಸಂಸಾರ ಚಾಲ ಮಾಡಿಲ್ಲ ಅಂತ. ಮಡಿಕೇರಿಗೆ ಹೋದ್ರೆ ನಿನ್ನ ಕರ್ಕೊಂಡೋಗಿ ಅಲ್ಲೇ ನಿನ್ನ ಜೊತೆನ ಸುತ್ತಿದಾನಂತ. ಅಲ್ಲ ನೋಡಿಲಿ ಹೆಂಗ್ ಹೊಡೆದ ನೋಡಿಲಿ ಈಕೆನ. ಅಯ್ಯೋ ಮೀನಾ, ಏನಾಯ್ತ್ರಿ ಮೀನಾ ಅವ್ರೆ? ಯಾಕ್ರಿ ಇಷ್ಟೊಂದು ಗಲ್ಲ ನಿಮ್ದು ಉದ್ಕೊಂಡ್ಬಿಟ್ಟಿದೆ? ಅದು ತರುಣ್ ಅವರು ನಿಮ್ಮನ್ನ ಹೊಡೆದ್ರ? ಏಕೆ? ನನಗ ಏನು ಗೊತ್ತಿಲ್ಲ ರೀ. ಇಲ್ಲ ಆಂಟಿ, ನಂಗೇನು ಗೊತ್ತಿಲ್ಲ. ನಾನು ತರುಣನ ಲವ್ ಮಾಡ್ತಾ ಇಲ್ಲ. ನಾನು ಅವ್ರನ್ನ ಅಣ್ಣ ಅಂತ ಅನ್ಕೊಂಡಿರೋದು. ನಾನು ನಿನ್ನೆ ತಾನೇ ಹೇಳಿದ್ದೀನಲ್ಲ ಮೀನಾ ಅವ್ರಿಗೆ.
ನೀನ್ ಹೇಳಿದ್ಯಾ ಮಳ್ಳಿ, ಆದ್ರ ಅವ ಹೇಳಿದಲ್ಲ ಬಾಯಿ ಬಿಟ್ಟೆ ನೀನು ಕುಡಿದ ನಿಷೇಧಾಗ ನೀನು ಅವನ್ನ ಲವ್ ಮಾಡತಿ ಅಂತ ಹೇಳಿ, ನೀನು ಅಪ್ಪ ಅಮ್ಮನ ಎಲ್ಲಾರನ್ನು ಬಿಟ್ಟು ಬರ್ತೀನಿ ಅಂತ ಹೇಳಿದಿ ಅಂತಲ್ಲ ಅವಂಗ. ಹಾ, ಅಲ್ಲ ನಿನಗೆ ಎಷ್ಟು ಇದ್ದೈತ ನೋಡಾಕ್ ಹೆಂಗ್ ಅದಿಯಲ್ಲ ನಿನ್ನ ನಿನ್ನ ಮಕದಾಗ ನನ್ನ ಕಾಲಮಾರಿ ಹಾಕಿ ಬಡಿಲಿ.
ಆಂಟಿ, ಫಸ್ಟ್ ಬಾಯಿ ನೆಟ್ಟಗೆ ಮಾತಾಡಕ್ ಕಲ್ಕೊಳ್ಳಿ. ಅಲ್ಲ, ಈ ರೀತಿ ಎಲ್ಲ ನೀವು ಯಾಕೆ ಬೈತಾ ಇದ್ದೀರಾ ನನ್ನನ್ನ? ನಾನು ಏನ್ ಅಂತ ತಪ್ಪು ಮಾಡಿದೀನಿ? ಅಲ್ಲ, ನಿಮ್ಮ ಮಗನ್ ಲವ್ ಮಾಡಿರೋದು ತಪ್ಪ? ಅಲ್ಲ, ನಾನು ಫಸ್ಟ್ ನಾವು ಇಬ್ಬರನ್ನೇ ಲವ್ ಮಾಡ್ತಾ ಇರೋದು, ಆಮೇಲೆ ಇವಳು ಬಂದಿರೋದು. ಇವಳು ಯಾಕೆ ಬರ್ಬೇಕಾಗಿತ್ತು ನಮ್ಮಿಬ್ಬರ ಮಧ್ಯೆ?
ಅದಕ್ಕೆ ನಾನು ಇವಾಗ ಹೊಟ್ಟೋಗ್ಬಿಡ್ತೀನಿ. ನೀವೇನಾದರೂ ಮಾಡ್ಕೊಳ್ಳಿ. ನನಗಂತೂ ಈ ಜೀವನನೇ ಬೇಡ ಅಂತ ಅನಿಸ್ಬಿಟ್ಟಿದೆ. ನಿನ್ನೆ ಅವರು ಹೊಡೆದಿದ್ದ ತಕ್ಷಣ ನಾನು ಇಲ್ಲೇ ಸತ್ತೋಗ್ಬಿಡ್ಬೇಕು ಅಂತ ಅನ್ಕೊಂಡ್ಬಿಟ್ಟಿದ್ದೆ. ಆದರೆ ನಮ್ಮಮ್ಮ ಅಲ್ಲಿ ನನ್ನ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಾರೆ. ಅವ್ರಿಗೆ ನಾನು ಮೋಸ ಮಾಡಬಾರ್ದು ಅನ್ನೋ ಕಾರಣಕ್ಕೆ ಇನ್ನೂ ಇರೋದು ಅಷ್ಟೇ. ನೀವೇನಾದರೂ ಮಾಡ್ಕೊಳ್ಳಿ, ನಾನಂತೂ ಈ ಮನೆ ಬಿಟ್ಟು ಹೋಗ್ತಾ ಇರ್ತೀನಿ ಅಷ್ಟೇ.
ಮೀನಾ, ನೀನ್ ಯಾಕೆ ಹೋಗ್ತಿ ಮೀನಾ? ಹಾ, ಆಕಿಗೆ ಒಂದು ಸರಿಯಾಗಿ ಪಾಠ ಕಲಿಸ್ತೇನೆ. ಇನ್ನೊಂದ್ಸರಿ ನನ್ನ ಮಗನ್ ತಂಟೆಗೆ ಬಂದಿರಬಾರ್ದಿಕ್ಕಿ. ಅಲ್ಲ ಸುಪ್ರಾತ್ ಸುಬ್ಬಿ, ನಿನಗೆ ಯಾವ ಈ ಸಿಗಲೇ ಇಲ್ಲ ನಾ ಈ ಜಗತ್ನ್ಯಾಗ? ನನ್ನ ಮಗನ ಬೇಕಾಗಿತ್ತ ನಿನಗ? ನೋಡ್ರಿ ಆಂಟಿ, ನೀವು ಮೊದಲೇ ಸರಿಯಾಗಿ ಮಾತಾಡಕ್ ಕಲ್ಕೋರಿ. ಹೌದ್ರಿ, ನಾವಿಬ್ರು ಫಸ್ಟ್ ಲವ್ ಮಾಡತ್ತಿದ್ದು. ನೀವ್ ಯಾಕ್ರಿ ಅವ್ರ ಒಂದು ಮಾತು ಕೇಳ್ದ ಅವ್ರಿಗೆ ನೀವು ಮದುವೆ ಫಿಕ್ಸ್ ಮಾಡಿದ್ರಿ? ನೀವು ಅವ್ರನ್ನ ಒಂದು ಮಾತು ಕೇಳಬೇಕಾಗಿತ್ತು. ನಿನ್ ಮನ್ಸಲ್ಲಿ ಯಾರಾದ್ರೂ ಅದಾರ ಏನೋ ಇಲ್ಲೋ, ನೀನ್ ಯಾರನ್ನಾದ್ರೂ ಲವ್ ಮಾಡ್ತಾ ಇದೀಯಾ ಇಲ್ವಾ ಅಂತ ಕೇಳಬೇಕಾಗಿತ್ತು. ಕೇಳಿ ಆಮೇಲೆ ನೀವು ಮದುವೆ ಮಾಡಬೇಕಾಗಿರ್ಬೇಕಾಗಿತ್ತು. ಇವಾಗ ಅವ್ರಿಗೆ ಇಷ್ಟ ಇಲ್ಲದ ಮದುವೆ ಆಗಿದೆ. ಅವ್ರಿಗೆ ನಾನಂದ್ರೆ ಇಷ್ಟ, ಅವ್ರು ನನ್ನ ಜೊತೆ ಇರ್ಬೇಕು ಅಂತ ಅನ್ಕೋತಾರೆ, ಮೀನನ್ ಜೊತೆ ಅಲ್ಲ. ಅದನ್ನ ನೀವು ಮೊದಲು ಅರ್ಥ ಮಾಡ್ಕೊಂಡು ಅವ್ರಿಗೆ ಡೈವರ್ಸ್ ಕೊಡಿಸಿ ನಮ್ಗಿಬ್ರಿಗೂ ಮದುವೆ ಮಾಡಿ ಆಂಟಿ. ಅಲ್ಲ, ಅವ್ರಿಬ್ಬರನ್ನ ಗಂಡ ಹೆಂಡತಿ ಬ್ಯಾರೆ ಮಾಡಿ ನಿನ್ನ ಅವ್ರನ್ನ ತಂದು ಕಟ್ಬೇಕು ಅನ್ಕೊಂಡಿದೀನಿ ನೀನ? ಹಾ, ನಾ ಕಟ್ತನು ನಿನ್ನ. ಇಲ್ಲಿಂದ ನೀವು ಮನಿ ಬಿಟ್ಟು ಹೋದ್ರೆ ಸರಿ, ಇನ್ನೊಂದ್ಸರಿ ಅವನ್ ತಂಟೆಗೆ ಏನಾದ್ರು ನೀನು ಬಂದ್ರೆ ನಿನ್ನ ಕಾಲ ಕೈಯ ಮುರಿದು ಪೊಲೀಸ್ ಕಂಪ್ಲೇಂಟ್ ಕೊಡ್ತಾನೆ ನೋಡಿ. ಹಿಂಗ ಈ ರೀತಿ ಮಾಡತ್ತಾಳೋ, ನಮಗೆ ಕೊಲ್ಲಾಕ್ ಬಂದಿದ್ಲು, ಹಂಗ ಹಿಂಗ ಅಂತೇಳಿ ನಿನ್ನ ಮ್ಯಾಗ ಕಂಪ್ಲೇಂಟ್ ಕೊಡ್ಬೇಕಾಕತ್ ನೋಡು. ಆಂಟಿ, ಏನ್ ಹೇಳ್ತಾ ಇದೀರಾ ನೀವು? ಅಲ್ಲ, ನಾನು ಏನ್ ಹೇಳ್ತಾ ಇದ್ದೀನಿ? ನಾನು ತರುಣ್ನ ತುಂಬಾ ಲವ್ ಮಾಡ್ತಾ ಇದ್ದೀನಿ. ನಾನು ಅವನ್ ಬಿಟ್ಟು ಯಾವತ್ತಿಗೂ ಹೋಗಲ್ಲ. ಇವ್ರನ್ನ ಮಾತ್ರ ನಾನು ಇಬ್ಬರನ್ನು ಒಂದಾಗೋದಕ್ಕೆ ನಾನು ಬಿಡೋದಿಲ್ಲ, ಬಿಡೋದಿಲ್ಲ, ಬಿಡೋದಿಲ್ಲ ಅಷ್ಟೇ. ಯಾಕ ಆಂಟಿ, ನನ್ನ ಯಾಕೆ ಹೊಡಿತಾ ಇದ್ದೀರಾ ನೀವು? ಹಾ, ನೀವು ಎಷ್ಟು ಹೊಡೆದ್ರು ಅಷ್ಟೇ ಆಂಟಿ, ನಾನ್ ಮಾತ್ರ ತರುಣ್ ಬಿಟ್ಟು ಹೋಗಲ್ಲ, ಹೋಗಲ್ಲ, ಹೋಗಲ್ಲ.
ಅತ್ತೆ ಬಿಡಿ ಅತ್ತೆ, ಇರ್ಲಿ ಬಿಡಿ ಅತ್ತೆ, ಅವಳನ್ನ ಸತ್ಕಿತ್ತೋದ್ರೆ ಏನ್ ಮಾಡೋದತ್ತೆ, ಬಿಡಿ ಅತ್ತೆ.
ನನ್ನ ಸೊಸೆ ಕಣ್ಣಲ್ಲಿ ಕಣ್ಣೀರ್ ಹಾಕ್ಸ್ತೀಯಾ? ಸಾಯಿ ನೀನು ಇಲ್ಲಿಂದ. ಇಲ್ಲಿಂದ ಹೋದ್ರೆ ಸರಿ ನೀನು, ಇಲ್ಲ ಅಂದ್ರೆ ನಿಮ್ಮ ಅಪ್ಪ ಅಮ್ಮನ್ನ ನಿನ್ನ ಎಲ್ಲರನ್ನೂ ಜೈಲಿಗೆ ಹಾಕಿಸ್ಬೇಕಾಗತ್ತೆ. ಇನ್ನೊಂದ್ಸರಿ ನನ್ನ ಮಗನ್ ಕಣ್ಣಿಗೆ ನೀನು ಕಾಣಿಸ್ಕೋಬಾರ್ದು. ಎಲ್ಲಾದ್ರೂ ಊರ್ ಬಿಟ್ಟು ತೊಲಗು. ಆಯ್ತು ಆಂಟಿ, ನಾನು ಹೊಟ್ಟೋಗ್ತೀನಿ. ಇನ್ ಮುಂದೆ ನಾನು ಯಾವತ್ತೂ ತರುಣ್ ಕಣ್ಣಿಗೆ ಬೀಳಲ್ಲ ಆಂಟಿ. ನನ್ ತಪ್ಪಾಯ್ತು ಆಂಟಿ, ನನ್ನ ಕ್ಷಮಿಸ್ಬೇಡಿ ಆಂಟಿ. ಅಷ್ಟೇ. ಇನ್ನು ಮುಂದೆ ಯಾವತ್ತಾದ್ರೂ ನನ್ನ ಮಗನ ಕಣ್ಣಿಗೆ ನೀನು ಬೀಳ್ಬೇಕು, ನಿನ್ನ ಮಾತ್ರ ನಾನು ಸುಮ್ಮನೆ ಬಿಡೋದಿಲ್ಲ. ಅದನ್ನ ನೆನಪಿಟ್ಟುಕೋ. ನಿಮ್ಮ ಅಪ್ಪ ಅಮ್ಮ, ನಿಮ್ಮ ಅಜ್ಜಿ, ನಿಮ್ಮ ತಮ್ಮ ಯಾರೇ ಇದ್ರು ನಿಮ್ಮ ಕಾಂದನ್ನೆಲ್ಲ ಒಳಗೆ ಹಾಕಿಸ್ತೇನೆ, ನೆನಪಿಟ್ಟುಕೋ. ಇನ್ನೊಂದ್ಸಾರಿ ನನ್ನ ಮಗನ ಕಣ್ಣಿಗೆ ನೀನ್ ಏನಾದ್ರೂ ಕಾಣಿಸು, ಅವಾಗ ಹೇಳ್ತೀನಿ ನಿನಗೆ. ತಪ್ಪಾಯ್ತು ಆಂಟಿ, ಇನ್ನೊಂದ್ಸರಿ ನಾನು ಯಾವತ್ತೂ ಇವನ್ ಕಣ್ಣಿಗೆ ಕಾಣಲ್ಲ, ನಿಮ್ ಕಣ್ಣಿಗೂ ನಾನು ಯಾವತ್ತೂ ಕಾಣಲ್ಲ. ನಾನು ಇಲ್ಲಿಂದ ಹೊಟ್ಟೋಗ್ತೀನಿ ಆಂಟಿ. ಪ್ಲೀಸ್ ಆಂಟಿ, ನನ್ನ ತಪ್ಪಾಯ್ತು. ನಮ್ಮ ಫ್ಯಾಮಿಲಿ ಅವ್ರಿಗೆ ಏನೋ ಮಾಡ್ಕೋಬೇಡಿ ಆಂಟಿ. ಮೀನವ್ರೆ, ನನ್ನ ತಪ್ಪಾಯ್ತು ಮೀನವ್ರೆ. ಇನ್ ಮುಂದೆ ನಾನು ಯಾವತ್ತೂ ನಿಮ್ ಲೈಫಲ್ಲಿ ಬರಲ್ಲ. ನೀವು ತರುಣ್ ಚೆನ್ನಾಗಿರಿ. ನಾನು ನಿಮ್ಗೆ ತರುಣ್ನ ಬಿಟ್ಕೊಟ್ಟು ಹೋಗ್ತಾ ಇದ್ದೀನಿ. ಗೀತಾ ಅವ್ರೆ, ಗೀತಾ ಅಂತ ಇದ್ಲು ಅಂತ ಹೇಳಿ ಅವ್ರು ಅನ್ಕೊಳ್ಳೇಬಾರ್ದು. ಆ ರೀತಿ ನಾನು ಅವ್ನ ಕಣ್ಣಿಗೆ ಕಾಣಿಸ್ತೇ ಹೋಗ್ತೀನಿ ಮೀನವ್ರೆ. ನೀವು ಚೆನ್ನಾಗಿರಿ ಮೀನವ್ರೆ.
ನಿಮ್ಮಿಂದ ನನ್ನ ಜೀವನ ತುಂಬಾನೇ ಹಾಳಾಗೋಗ್ಬಿಟ್ಟಿದೆ. ಇನ್ನು ಮುಂದಾದರೂ ಚೆನ್ನಾಗಿರಲಿ. ಮೊದಲು ಇಲ್ಲಿಂದ ಹೊಟ್ಟೋಗಿ ನೀವು. ನಿಮ್ಮ ಮುಖ ನೋಡೋದಕ್ಕೂ ನನಗೆ ಅಸಹ್ಯ ಆಗ್ತಾ ಇದೆ. ಇಂಥ ಹೆಂಗಸರು ಇರ್ತಾರ ಅಂತ ಹೇಳಿ ನನಗೆ ಕೇಳಿ ಅಸಹ್ಯ ಆಗ್ತಾ ಇದೆ. ಹೆಣ್ಮಕ್ಳ ಮೇಲೆ ಈ ರೀತಿ ಒಂದು ಛೀ, ನಿಮ್ಮ ಜೊತೆ ಮಾತಾಡೋದಕ್ಕೂ ನನಗೆ ಆಗ್ತಾ ಇಲ್ಲ. ಇಲ್ಲಿಂದ ಮೊದಲು ಹೊಟ್ಟೋಗಿ ನೀವು. ಇನ್ಯಾವತ್ತಿಗೂ ನಮ್ಮ ಲೈಫಲ್ಲಿ ನೀವು ಬರಬೇಡಿ.
ಇನ್ ಯಾವತ್ತೂ ಸತ್ರು ನಿಮ್ಮ ಲೈಫಲ್ಲಿ ನಿಮ್ಮ ಮುಂದೆ ನಾನು ಬರಲ್ಲ. ನನ್ನ ತಪ್ಪಾಯ್ತು, ನಾನು ಹೋಗ್ತೀನಿ, ನನ್ನನ್ನು ಕ್ಷಮಿಸ್ಬೇಡಿ. ಇನ್ನೊಮ್ಮೆ ಯಾವತ್ತಾದ್ರೂ ನಮ್ಮ ಮನೆಗೆ ಬಾ ನೀನು, ನಮ್ಮ ಮನೆ ಅಂತ ಕಾಲಿಡ್ ನೀನು. ಅವನ ಕಣ್ಣಿಗೆ ಏನಾದ್ರು ಬಿದ್ದಿದ್ದೆ ನನಗೆ ಗೊತ್ತಾಗಬೇಕು. ನಿಮ್ಮ ಫ್ಯಾಮಿಲಿ ಅವ್ರನ್ನ ನಿನ್ನ ಮಾತ್ರ ನಾನು ಸುಮ್ಮನೆ ಬಿಡೋದಿಲ್ಲ, ಇದನ್ನ ಮಾತ್ರ ನೆನಪಿಟ್ಕೊ ನೀನು. ಇಲ್ಲ ಆಂಟಿ, ಇನ್ ಮುಂದೆ ಯಾವತ್ತೂ ಬರಲ್ಲ, ಇನ್ ಮುಂದೆ ಯಾವತ್ತೂ ತರುಣ್ ಕಣ್ಣಿಗೆ ಕಾಣಿಸಲ್ಲ. ನಾನು ಎಲ್ಲಿಗಾದ್ರೂ ಬೇರೆ ದೇಶಕ್ಕೆ ಹೋಗ್ತೀನಿ ಆಂಟಿ. ನನ್ನ ತಪ್ಪಾಯ್ತು ಆಂಟಿ, ನನ್ನ ಕ್ಷಮಿಸ್ಬಿಡಿ ಎಲ್ರು. ಇನ್ನೊಂದ್ಸರಿ ನಾನು ಈ ರೀತಿ ಯಾರಿಗೂ ಮೋಸ ಮಾಡಲ್ಲ ಆಂಟಿ. ಮೀನಾ ಅವಳಂತೂ ಹೋದ್ಲು. ಇನ್ನು ಮ್ಯಾಲ ನೀನು ನಿನ್ನ ಗಂಡ ಚೆನ್ನಾಗಿರ್ಬೇಕು. ಅವನಿಗೆ ನಾನು ಹೇಳ್ಕೊಡ್ತೀನಿ. ಒಂದೆರಡು ದಿನ ಅವನು ಚಂದಾಗ ಹೊಂದ್ಕೋದಿಲ್ಲ, ಆದ್ರೆ ಆಮೇಲೆ ನಿನ್ ಜೊತೆ ಹೊಂದ್ಕೋತಾನೆ. ನಿಮ್ದು ಪ್ರಸ್ಥಾನ ಇನ್ನೂ ಆಗಿಲ್ಲ ಅಲ್ಲ, ಅದನ್ನ ಡೇಟ್ ನೋಡ್ಕೊಂಡು ನಿಮ್ಮ ಮಾವನ ಜೊತೆ ಮಾತಾಡಿ ನಾನು ಅದನ್ನ ಮಾಡಕ್ ಹೇಳ್ತೇನೆ. ನೀನ್ ಮಾತ್ರ ಬೇಜಾರು ಮಾಡ್ಕೋಬೇಡ. ನೀ ನನ್ನ ಮುದ್ದಿನ ಸೊಸಿ ನೀನು. ನಾನೇನ ಭಾಳ ಪ್ರೀತಿ ಮಾಡ್ತೇನೆ, ನೀ ಅಂದ್ರೆ ನನಗೆ ಭಾಳ ಇಷ್ಟ ಮಗಳ.
Thank you ಅಮ್ಮ, thank you so much ಅಮ್ಮ. ನಮ್ಮ ಲೈಫ್, ನನ್ನ ಜೀವನನ ನೀವು ಸರಿ ಮಾಡಿದ್ದಕ್ಕೆ ನನಗೆ ಭಾಳ ಖುಷಿ ಆಯಿತು ಅತ್ತೆ. ನಿಮ್ಮನ್ನು ನಾನು ಯಾವ ರೀತಿ <laughs> ಇದು ಮಾಡಬೇಕು ಅಂತ ನಂಗೆ ಗೊತ್ತಾಗ್ತಿಲ್ಲ. ನನಗೆ ಎಷ್ಟು ಖುಷಿ ಆಗತ್ತೆ ಅಂದ್ರೆ ಅತ್ತಿ, ನನಗೆ ಭಾಳ ಖುಷಿ ಆಗತ್ತೆ ಅತ್ತಿ. ಈ ಖುಷಿಗೆ ನನಗೆ ಕುಣಿದು ಕುಪ್ಪಳಿಸ್ಬೇಕು ಅಂತ ಅನ್ಸತ್ತೈತಿ. ಆದ್ರೆ ಅವರು ನನ್ನನ್ನು ಅವರಾಗಿ ಇಷ್ಟಪಡಬೇಕು ಅಂತ ಅನ್ಕೋತೇನತ್ತಿ. ಆದ್ರೆ ಅವ್ರು ನನ್ನ ಇಷ್ಟಪಟ್ಟರೆ ಅಷ್ಟೇ ಸಾಕು ಅತ್ತಿ. ಅವ್ರು ಇಷ್ಟಪಟ್ಟು ನನಗೂ ಒಂದು ಮಗು ಆದ್ರೆ ನನಗೂ ಭಾಳ ಖುಷಿ ಆಗ್ತದೆ ಅತ್ತಿ.
ಆಗ್ತದ ಮಗಳ, ಆಗ್ತತಿ, ಏನು ಯೋಚನೆ ಮಾಡಬೇಡ. ಅವ್ನು ನಾನು ಸರಿಯಾಗಿ ಹೇಳ್ತಾನು. ನಿಮ್ಮ ಮಾವ ಬಂದ್ಮೇಲೆ ನಾನೆಲ್ಲ ಮಾತಾಡ್ತೀನಿ. ಆಕಿನೆಲ್ಲ ಕಳ್ಸಿದ್ದು ಹಿಂಗೆಲ್ಲ ಆಯ್ತು, ಅದಕ್ಕೆ ಅವ್ರ ಜೀವನ ಹಿಂಗೆಲ್ಲ ಆಯ್ತು ಅಂತ ನಾನೆಲ್ಲ ಹೇಳ್ತೀನಿ. ನೀನು ಹೋಗು ಮಗಳ, ನೀನು ಹೋಗಿ ತರುಣನ ಎಬ್ಬಿಸ್ಕೊಂಡು ಕರ್ಕೊಂಡ್ ಬಾ.
ಸರಿ ಅತ್ತಿ, ಆಯ್ತು ರೀ ಅತ್ತಿ.